ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಮಾತನಾಡಿದ ಜೆಡಿಎಸ್ ಯುವ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಅವರು, ಯಾವುದೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಸೆ ಪಟ್ಟವನಲ್ಲ. ಪಕ್ಷದಲ್ಲಿ ತುಂಬಾ ಜನ ಹಿರಿಯರು, ಮುಖಂಡರು, ಕಾರ್ಯಕರ್ತರು ಪಕ್ಷ ಕಟ್ಟಿದ್ದಾರೆ. ಭವಿಷ್ಯದಲ್ಲಿ ಪಕ್ಷ ಕಟ್ಟಲು ನನ್ನ ಮುಂದೆ ಮೂರು ವರ್ಷ ಪಕ್ಷ ಕಟ್ಟುವ ಜವಾಬ್ದಾರಿ ಇದೆ. ಮುಂದೆ ಹೆಚ್ಚು ಶಾಸಕರು ಗೆದ್ದು ಬರಬೇಕು, ಪಕ್ಷ ಬಲಿಷ್ಠವಾಗಬೇಕು ಅನ್ನೋದಷ್ಟೇ ನನ್ನ ಗುರಿ. ನಾವು ಇವತ್ತಿಂದ ಪಕ್ಷ ಕಟ್ಟಬೇಕು, ಹೆಚ್ಚು ಶಾಸಕರನ್ನು ಗೆಲ್ಲಿಸಿ ಕುಮಾರಣ್ಣನ ಕೈ ಬಲಪಡಿಸಬೇಕು ಅನ್ನೋದಷ್ಟೇ ನನ್ನ ಗುರಿ ಎಂದರು.
ಒಂದು ಮಾತನ್ನ ಹೇಳ್ತೇನೆ, ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಹೌದಪ್ಪ ಜನತಾದಳ ಪಕ್ಷ ಎಲ್ಲಿದೆ ಈ ರಾಜ್ಯದಲ್ಲಿ ಅಂತ ಕೇಳ್ತಿರಲ್ಲ, ಎಷ್ಟು ಓಟಿಂದ ಗೆದ್ರಿ, ಎಷ್ಟು ಅಂತರದಿಂದ ಗೆದ್ರಿ ನೀವು? ಎಷ್ಟಣ್ಣ? ಇನ್ನೂರೈವತ್ತು. ಇವತ್ತು ಜುಲೈ ತಿಂಗಳು, ಡೇಟ್ ಜ್ಞಾಪಕ ಇರಲಿ, ವರ್ಷ ಜ್ಞಾಪಕ ಇರಲಿ. ತಗೊಳ್ಳಿ ಮಿಸ್ಟರ್ ಶಾಸಕರೇ, ಡೈರಿ ತಗೊಳ್ಳಿ, ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ ಇವತ್ತಿನ ದಿನಾಂಕ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ್ತೆ ನೀವೇನಾದ್ರೂ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆ ಆದ್ರೆ ಮತ್ ನಾನು ಮಾರೂರ್ ತಾಲೂಕ್ ಕಡೆ ತಲೆನೇ ಹಾಕಿ ಮಲದಿಲ್ಲ. ಇವತ್ತು ಹೇಳಿದೀನಿ, ಬರ್ದಿಟ್ಕೊಳ್ಳಿ, ಇವತ್ತು ನಿಮ್ಮ ಡೈರಿನಲ್ಲಿ ಬರ್ದಿಟ್ಕೊಳ್ಳಿ. ದಯವಿಟ್ಟು ತಾಲೂಕಿನ ಜನತೆಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಗೌರವಸ್ಥರನ್ನ ಆಯ್ಕೆ ಮಾಡಿ. ಯಾರು ನಿಜಕ್ಕೂ ತಾಲೂಕಿನ ಜನತೆಯ ಸಮಸ್ಯೆನ ಅರ್ತಿದ್ದಾರೆ, ಆ ತಾಲೂಕಿನ ಜನಸೇನ ಸಮಸ್ಯೆನ ಅರ್ತು ಅವ್ರಿಗೆ ನಿಜಕ್ಕೂ ಕೂಡ ಯಾರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಮುಂದೆ ಬಂದಿದ್ದಾರೆ, ದಯವಿಟ್ಟು ಅಂಥವ್ರ ಕೈ ಹಿಡೀರಿ. ಇಂಥ ಶಾಸಕರುಗಳು ಹೆಚ್ಚಾಗಿದ್ದಕ್ಕೆ ಇವತ್ತು ರಾಜ್ಯದ ಜನತೆ ಅನುಭವಿಸ್ತಾ ಇರೋದು. ಇವತ್ತು ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರಕ್ಕೆ ಇವತ್ತು ಅಭಿವೃದ್ಧಿ ಬಗ್ಗೆ ಚಿಂತೆ ಇಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಸುಳ್ಳು ಭರವಸೆಯ ಗ್ಯಾರಂಟಿಗಳು ಇಲ್ಲಿವರೆಗೂ ಸಮರ್ಪಕವಾಗಿ ಜನಗಳಿಗೆ ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರಿಗಿರ್ತಕ್ಕಂಥದ್ದು ಒಂದೇ ಚಿಂತೆ, ಮಾತೆತ್ತಿದ್ರೆ ಡೆಲ್ಲಿಗೆ ಹೋಗಿ ಕೂತ್ಕೋತಾರೆ, ನನ್ನ ಕುರ್ಚಿ ಉಳಿಸ್ಕೋಬೇಕು, ಒಬ್ಬ ಮುಖ್ಯಮಂತ್ರಿ ಕುರ್ಚಿ ಬಿಗಿಪಡಿಸ್ಕೋಬೇಕು, ಇನ್ನೊಬ್ಬ ಉಪಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿ ಕುರ್ಚಿಗಾರಬೇಕು, ಮತ್ತೊಬ್ಬ ಕಾಂಗ್ರೆಸ್ನ ಅಧ್ಯಕ್ಷನ ಕುರ್ಚಿ ಖಾಲಿಯಾಗೋಯ್ತದೆ, ನಾನು ಅಧ್ಯಕ್ಷನ ಕುರ್ಚಿಲಿ ಕೂತ್ಕೋಬೇಕು ಅಂತ ಪ್ರತಿನಿತ್ಯ ಆಲೋಚನೆ ಮಾಡ್ತಾ ಇದ್ದಾರೆ. ಅಲ್ಲರಿ, ಕಾಂಗ್ರೆಸ್ನವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಅಂತಕ್ಕಂಥದ್ದಕ್ಕೆ ಅರ್ಥ ಗೊತ್ತಿದ್ರೆ ನೂರ ಮೂವತ್ತಾರು ಎಷ್ಟಣ್ಣ, ನೂರ ಮೂವತ್ತೇಳ ನೂರ ಮೂವತ್ತೆಂಟು ನೂರ ಮೂವತ್ತೆಂಟು ಜನ ಶಾಸಕರನ್ನ ಇಟ್ಕೊಂಡು ಇವತ್ತು ನಾಲ್ಕೂವರೆ ಲಕ್ಷ ಕೋಟಿ ನಮ್ಮ ರಾಜ್ಯದ ಸಂಪತ್ಭರಿತವಾದಂಥ ನಾಡಿನ ಬಡ್ಜೆಟ್ನ ಸಮರ್ಪಕವಾಗಿ ನಮ್ಮ ನಾಡಿನ ರೈತರು, ದೀನದಲಿತರು, ಶೋಷಿತರು, ನೊಂದಿರ್ತಕ್ಕಂಥ ವರ್ಗ, ಹೆಣ್ಮಕ್ಳು, ಯುವಕರ ಪರವಾಗಿ ಕೆಲಸ ಮಾಡಿ ಅಂತಕ್ಕಂಥದ್ನ ಈ ರಾಜ್ಯದ ಜನತೆ ಹೆಂಗೋ ಐದು ಗ್ಯಾರಂಟಿ ಕೊಡ್ತೀವಿ ಅಂತ ಸುಳ್ಳು ಭರವಸೆ ಕೊಟ್ಟು ಬಂದು ಅಧಿಕಾರ ಅನುಭವಿಸ್ತಾ ಇದ್ದೀರಿ. ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನವು ಶಾಸಕರನ್ನು ಹೊಂದಿದ್ದೀರಪ್ಪ. ಪ್ರತಿನಿತ್ಯ ನಿಮ್ಗೇನು ಚಿಂತೆ? ಕುರ್ಚಿ ಚಿಂತೆ. ಇನ್ನೊಂದೀಗ ನಮ್ಮ ಬಿಹಾರ್ನ ಚುನಾವಣೆ ನಡೀತಾ ಇದೆ. ಇಷ್ಟು ದಿನ ಇಲ್ಲಿ ರಾಜ ವೆಂಕಟಪ್ಪ ನಾಯಕ್ ಅವ್ರು ಕೂತವ್ರೆ. ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಆ ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ದೋಚಿದ್ರು. ಬಹುಶಃ ವಿಧಾನ ಮಂಡಳದಲ್ಲಿ ಯಾವುದಾದ್ರೂ ರಾಜ್ಯದ ಮುಖ್ಯಮಂತ್ರಿಗಳು ಇಲ್ಲಪ್ಪ ನೂರ ಎಂಬತ್ತೇಳು ಕೋಟಿ ಎಲ್ಲ ನಾವು ದೋಚಿರೋದು ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತಕ್ಕಂಥ ಒಪ್ಕೊಂಡಿರ್ತಕ್ಕಂಥ ಪ್ರಕರಣ ಯಾವುದಾದ್ರೂ ನಮ್ಮ ಭಾರತ ದೇಶದಲ್ಲಿದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ಸನ್ಮಾನ್ಯ ಸಿದ್ದರಾಮಣ್ಣವನಿಗೆ ಆ ಗೌರವ ಸಲ್ಲಬೇಕು ಕಣಪ್ಪ.
ಇನ್ನು ಗ್ಯಾರಂಟಿಗಳ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಬೀದಿಯಲ್ಲಿ ಮಾತಾಡ್ತಿದ್ದಾರೆ. ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ ಎಂದು ರಾಜ್ಯದ ಜನ ಕೇಳುತ್ತಿದ್ದಾರೆ ಎಂದು ರಾಜ್ಯ ಸರ್ಕಾರಕ್ಕೆ ಪ್ರಶ್ನಿಸಿದ್ದಾರೆ. ಅಧಿಕಾರಕ್ಕೆ ಬರುವ ಮುಂಚೆ ನೀವು ಕೊಟ್ಟ ಭರವಸೆ ಏನಾಯಿತು? ಅದಕ್ಕೆ ಸಾಕಷ್ಟು ಲೇವಡಿ ಮಾಡಲಾಗುತ್ತಿದೆ. ಅಧಿಕಾರಕ್ಕೆ ಬರುವ ಮುನ್ನ, ಅಧಿಕಾರಕ್ಕೆ ಬಂದ ನಂತರ ಅನ್ನೋ ವಿಡಿಯೋಗಳು ಇಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಲೇ ಇದೆ ಎಂದರು.
ನೂರು ಎಂಬತ್ತೇಳು ಕೋಟಿ ಅಲ್ವಂತೆ, ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತೆ ಲೂಟಿ ಮಾಡಿರೋದು. ಆ ಲೂಟಿ ಮಾಡಿ ದುಡ್ಡೆಲ್ಲೋಯ್ತು? ತೆಲಂಗಾಣ ರಾಜ್ಯದ ಚುನಾವಣೆ ನಡ್ಸಕ್ ತಗೊಂಡ್ರಿ, ಮತ್ತೆ ಅದೆಂಥದ್ದು ಬಳ್ಳಾರಿ ಚುನಾವಣೆ ನಡ್ಸಕ್ಕೆ, ರಾಯಚೂರು ಚುನಾವಣೆ ನಡ್ಸಕ್ ಸಾಗಿಸ್ಕೊಂಡ್ರಿ. ಈಗ ಡೆಲ್ಲಿಗೆ ಹೋಗಿ ಕೂತ್ಕೊತಾ ಇರೋದು ಒಂದು ಕುರ್ಚಿ ಭದ್ರಪಡಿಸ್ಕೋಬೇಕು, ಇನ್ನೊಂದು ಕಡೆ ಬಿಹಾರ್ ಚುನಾವಣೆ ನಡೀತಾ ಇದೆ. ಬಿಹಾರ್ ಚುನಾವಣೆಗೆ ದುಡ್ಡು ಕಳಿಸ್ಬೇಕಲ್ಲ, ಕಂತ್ ಕಂತು ದುಡ್ಡು ಎಲ್ಲ ನಮ್ಮ ರಾಜ್ಯದ ಕನ್ನಡಿಗರ ಮೇಲೆ ತೆರಿಗೆ ಮೂಲಕ ಇವತ್ತೇನು ಪ್ರತಿನಿತ್ಯ ತೆರಿಗೆ ಹಾಕಿ ವಸೂಲಿ ಮಾಡ್ತಾ ಇದ್ದೀರಿ ದುಡ್ಡನ್ನ. ಈ ದುಡ್ಡನ್ನ ಇವತ್ತು ಪಾಪ ಬೇರೆ ಬೇರೆ ರಾಜ್ಯದ ಚುನಾವಣೆಗಳು ನಡೆಸ್ಕೊಳ್ಳೋದಕ್ಕೆ ಬಳಸ್ಕೊಳ್ಳೋದಕ್ಕೆ ಇದು ನೀವು ಕೂತ್ಕೊಂಡು ಪ್ಲಾನ್ ಮಾಡ್ಕೊಂಡು ಕೂತಿದ್ದೀರಿ. ಇಂಥ ಸಮಯದಲ್ಲಿ ಅಣ್ಣ ಇವತ್ತು ಜನರೊಂದಿಗೆ ಜನತಾದಳ ಅಂತಕ್ಕಂಥ ಈ ಕಾರ್ಯಕ್ರಮವನ್ನ ಇವತ್ತು ಪಕ್ಷದ ವತಿಯಿಂದ ನಾವು ಯಾತಕ್ಕೋಸ್ಕರ ಇವತ್ತು ಪಕ್ಷದ ಕಡೆಯಿಂದ ರಾಜ್ಯದ ಜನತೆಯ ಪರವಾಗಿ ಧ್ವನಿಯಾಗಿ ಇವತ್ತು ನಿಂತಿದ್ದೇವೆ. ಇವತ್ತಿನಿಂದ ಅಲ್ಲ, ಜನತಾದಳ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ಜನಪರವಾಗಿ ಧ್ವನಿಯನ್ನ ಎತ್ತುತ್ತಾ ಸದಾಕಾಲ ಜನರ ಪರವಾಗಿ ಕೆಲಸವನ್ನ ಮಾಡಿರ್ತಕ್ಕಂಥ ಪಕ್ಷ. ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗ್ಲಿ, ಯಾವತ್ತಿಗೂ ಕೂಡ ಜನರ ಪರವಾಗಿ ಕೆಲಸ ಮಾಡ್ಕೊಂಬಂದಿದ್ದೇವೆ.
ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆ ವೈರಲ್ ಆಗಿದೆ. ಆಫ್ಟರ್ ಬಿಫೋರ್ ಹೇಳಿಕೆ ವಿಡಿಯೋ. ಪ್ರತಿ ತಿಂಗಳು ಗ್ಯಾರಂಟಿ ಕೊಡೋದಕ್ಕೆ ಆಗಲ್ಲ, ಯಾವಾಗ ಆಗುತ್ತೋ ಆಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಪಾಪ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಗೃಹಲಕ್ಷ್ಮಿ ಯೋಜನೆಯದ್ದು ಇದೇ ಗತಿ. ಅವರೇ ಹೇಳಿದ್ದಾರೆ, ಗೃಹಲಕ್ಷ್ಮಿ ಹಣವನ್ನು ಪ್ರತಿ ತಿಂಗಳು ಕೊಡುವ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎಚ್ ಎಂ ರೇವಣ್ಣ ಅವರೇ ಹೇಳಿದ್ದಾರೆ, ಮೂರು ತಿಂಗಳಿಗೊಮ್ಮೆ ಕೊಡ್ತೀರಿ ಅಂತ. ಆದರೆ ಇವರನ್ನ ನೋಡಿದ್ರೆ ಮುಂಬರುವ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಸಂದರ್ಭದಲ್ಲಿ ಕೊಡ್ತಾರೆ ಎಂದು ನಿಖಿಲ್ ಕುಮಾರಸ್ವಾಮಿ ವ್ಯಂಗ್ಯವಾಡಿದರು. ಜನರೊಂದಿಗೆ ಜನತಾದಳ ಅಭಿಯಾನ ಐವತ್ತು ಲಕ್ಷ ಜನರ ಸದಸ್ಯತ್ವ ಗುರಿಯೊಂದಿಗೆ ರಾಜ್ಯದಲ್ಲಿ ಪಕ್ಷ ಸಂಘಟನೆಗಾಗಿ ಪ್ರವಾಸ ಆರಂಭಿಸಲಾಗಿದೆ. ಅದರಂತೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದ್ದು, ಮುಂದಿನ ಜವಾಬ್ದಾರಿ ಪಕ್ಷ ಸಂಘಟನೆ ಅಷ್ಟೇ ನನ್ನ ಉದ್ದೇಶ ಎಂದರು. Chandrashekhar, C T V news, Srinivasapura.